ಭಾರತೀಯ ಸಂಸ್ಕೃತಿಯ ರೂವಾರಿಗಳಾದ ಬುದ್ಧ, ಬಸವ, ಅಂಬೇಡ್ಕರ್ ಅಂತೆ ಜ್ಞಾನಿಗಳಾಗಬೇಕು: ಟಿಎಸ್ ಒಂಟಗೋಡಿ. ಮೂಡಲಗಿ ಭಾರತೀಯ ಸಂಸ್ಕೃತಿಯ ರೂವಾರಿಗಳಾದ ಬುದ್ಧ, ಬಸವ, ಅಂಬೇಡ್ಕರ್ ಅಂತೆ ಜ್ಞಾನಿಗಳಾಗುವ ಹಾಗೆ ವಿದ್ಯಾರ್ಥಿಗಳಲ್ಲಿ ಪ್ರೇರಣೆ ನೀಡುವುದು ಇಂದಿನ ಶಿಕ್ಷಣದ ತತ್ವ ಆಗಬೇಕು. ವಿದ್ಯಾರ್ಥಿ ಗುರುವಿನ ಮಾರ್ಗದಲ್ಲಿ ನಡೆಯಬೇಕು. ವಿದ್ಯಾರ್ಥಿಗಳು ದೂರದೃಷ್ಟಿಯ ತತ್ವ ಹೊಂದಿ ಅಧ್ಯಯನಕ್ಕೆ ಆದ್ಯತೆ ನೀಡಿ ಇಂದಿನ ಯುಗದ ಜಗತ್ತನ್ನು ಎದುರಿಸಿ ಜೀವನ ರೂಪಿಸಿಕೊಳ್ಳಲು ಪ್ರಯತ್ನಿಸಬೇಕೆಂದು ರಾಯಬಾಗ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ನ ಗೌರವ ಕಾರ್ಯದರ್ಶಿಗಳಾದ ಟಿಎಸ್ ಒಂಟಗೋಡಿ ಹೇಳಿದರು. ಪಟ್ಟಣದ ಆರ್ಡಿಎಸ್ಪಿಯು ಕಾಲೇಜಿನಲ್ಲಿ ಇಂದು ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಶೈಕ್ಷಣಿಕ ಸಾಲಿನ ಪ್ರಥಮ ಪಿಯುಸಿ ವಿದ್ಯಾರ್ಥಿಗಳ ಸ್ವಾಗತ, ಕ್ರೀಡೆ, ಸಾಂಸ್ಕೃತಿಕ ಚಟುವಟಿಕೆ ಹಾಗೂ ಎನ್ಎಸ್ಎಸ್, ಸ್ಕೌಟ್, ರೆಡ್ ಕ್ರಾಸ್ ಘಟಕಗಳ ಉದ್ಘಾಟನಾ ಸಮಾರಂಭ ಹಾಗೂ ವಿದ್ಯಾರ್ಥಿ ಪ್ರತಿನಿಧಿಗಳಿಗೆ ಪ್ರತಿಜ್ಞಾ ವಿಧಿ ಬೋಧನಾ ಕಾರ್ಯಕ್ರಮದಲ್ಲಿ ಅತಿಥಿಗಳಾಗಿ ಮಾತನಾಡಿ, ವಿದ್ಯಾರ್ಥಿಗಳಿಗೆ ಅಧ್ಯಯನ ಮಾಡುವುದು ಪಠ್ಯ ವಿಷಯಕ್ಕೆ ಮಾತ್ರ ಸೀಮಿತವಾಗಿರದೆ ಪಠ್ಯೇತರ ಚಟುವಟಿಕೆಗಳಿಗೆ ಪ್ರಾಮುಖ್ಯತೆ ಇರುವಂತೆ ಪ್ರೋತ್ಸಾಹ ನೀಡುವುದು ಅಗತ್ಯವಾಗಿದೆ. ಕ್ರೀಡಾ ರಂಗದಲ್ಲಿಯೂ ಸಾಧನೆಯ ಶಿಖರವನ್ನು ತಲುಪಿದ ವ್ಯಕ್ತಿಗಳನ್ನಾಗಿ ಆದರ್ಶವಾಗಿ ಇಟ್ಟುಕೊಂಡು ಸಾಧನೆ ಮಾಡುವುದರ ಕಡೆಗೆ ಆದ್ಯತೆ ನೀಡುವಂತೆ ಆಗಬೇಕು. ಕಾರ್ಯಕ್ರಮದ ಉದ್ಘಾಟನೆಯನ್ನು ನಡೆಸಿ ಸಾನ್ನಿಧ್ಯವನ್ನು ವಹಿಸಿದ ನಾಗನೂರು ಗ್ರಾಮದ ಮಾತೋಶ್ರೀ ಕಾವ್ಯಶ್ರೀ ಅಮ್ಮನವರು, ಗುರುವಿನ ಗುಲಾಮನಾಗುವ ತನಕ ದೊರೆಯುವುದು ಮುಕ್ತಿ ಎಂಬ ಮಾತು ವಿದ್ಯಾರ್ಥಿಗಳ ಬದುಕಿನಲ್ಲಿ ಆದರಣೀಯವಾಗಿದ್ದು, ಇಂದು ಬಹಳಷ್ಟು ವಿದ್ಯಾರ್ಥಿಗಳು ಮೊಬೈಲ್ ಮೋಹದಲ್ಲಿ ಮತ್ತು ಮೋಜು ಮಸ್ತಿ ರೂಪದಲ್ಲಿ ನಿಜವಾದ ಬದುಕನ್ನು ಕಂಡುಕೊಳ್ಳುವಲ್ಲಿ ವಿಫಲರಾಗಿದ್ದು, ಸರಿಯಾದ ಗುರುವಿನ ಮಾರ್ಗದಲ್ಲಿ ನಡೆದರೆ ಅಂದುಕೊಂಡ ಗುರಿಯ ಜೊತೆಗೆ ನಿಜವಾದ ಬದುಕನ್ನು ರೂಪಿಸಿಕೊಳ್ಳಲು ವಿದ್ಯಾರ್ಥಿಗಳು ಸಫಲರಾಗುತ್ತಾರೆ. ಗುರುವೆಂಬ ಪದ ಕೇವಲ ಪದವಲ್ಲ, ಅದೊಂದು ಶಕ್ತಿ. ಆ ಶಕ್ತಿ ಜ್ಞಾನದ ರೂಪದಲ್ಲಿ ನಮಗೆ ಸಿಕ್ಕಾಗ ಅದು ಬದುಕನ್ನು ಸನ್ಮಾರ್ಗಕ್ಕೆ ಒಯ್ಯುತ್ತದೆ. ಇನ್ನು ಅಧ್ಯಕ್ಷತೆಯನ್ನು ಆರ್ಡಿಎಸ್ ಸಮೂಹ ಸಂಸ್ಥೆಗಳ ಅಧ್ಯಕ್ಷರಾದ ಸಂತೋಷ್ ಪಾರ್ಶಿ ವಹಿಸಿಕೊಂಡು, ವಿದ್ಯಾರ್ಥಿಗಳು ಜೀವನದಲ್ಲಿ ಗುರಿಯನ್ನು ಹೊಂದಿ ನಿರಂತರ ಪ್ರಯತ್ನ ಪಟ್ಟರೆ ಮಾತ್ರ ಜೀವನದಲ್ಲಿ ಯಶಸ್ವಿ ವ್ಯಕ್ತಿಯಾಗಲು ಸಾಧ್ಯವಿದೆ ಎಂದಿದ್ದಾರೆ. ಕಾರ್ಯಕ್ರಮದಲ್ಲಿ ಮುನ್ಯಾಳ ಗ್ರಾಮದ ಪಂಚಾಯತ್ ಸದಸ್ಯರಾದ ರಮೇಶ್ ಪಾಟೀಲ, ಮೂಡಲಗಿ ಕಾಶಿಮಾ ಅಲಿ ಬ್ಯಾಂಕಿನ ಅಧ್ಯಕ್ಷರಾದ ಅನ್ವರ ನದಾಫ, ಕಾಲೇಜಿನ ಪ್ರಾಚಾರ್ಯ ಎಸ್ಸಿ ಸತ್ತಿಗೇರಿ, ಉಪನ್ಯಾಸಕರಾದ ಎಸ್ಎನ್ ಕುಂಬಾರ, ಎಸ್ಟಿ ವಾಲಿ, ಎಚ್ಪಿ ಚಿಕ್ಕೋಡಿ, ಎಂಐ ಚಾಡಾರ, ಆರ್ಜೆ ಕಟಗೇರಿ, ವಾಣಿಶ್ರೀ ಕಾಪಾಜೆ, ಎಂಎಲ್ ಪೂಜೇರಿ, ಎಸ್ಪಿ ಬೆಳವಿ, ಮಾಲಪ್ಪ ಕೇದಾರಿ ಹಾಜರಿದ್ದರು. ಉಪನ್ಯಾಸಕ ಎಸ್ಪಿ ಲಟ್ಟಿ ಸ್ವಾಗತಿಸಿದರು. ಉಪನ್ಯಾಸಕ ಜಿಎಸ್ ಮುನ್ನಾಪುರ ನಿರೂಪಿಸಿ ವಂದಿಸಿದರು.
ಸಾಕು.
ಆದ್ರೆ ಎಲ್ಲವನ್ನ ನಿಭಾಯಿಸುವಂತ ಶಕ್ತಿ ನಿಮ್ಮಲ್ಲಿ ಬರಬೇಕಾದ್ರೆ ಒಳ್ಳೆ ಅಭ್ಯಾಸ ಮಾಡ್ಬೇಕು. ಇಲ್ಲಿ ಪ್ರವಚನ ಎಲ್ಲ ಹೇಳ್ಬೋದು, ಆದ್ರ ಅದು ನಿಮ್ಗೆ ಗೊತ್ತಾಗಂಗಿಲ್ಲ. ಈಗ ಏನಂದ್ರೆ ಯಾಕೆ ಕರ್ಸ್ಯಾರಂದ್ರೆ ನೀವು ಇಲ್ಲೇ ಕಲ್ತೀರಿ, ನೀವು ಬಂದ ದಾರಿ ಹೆಂಗದ, ಗುರುವಿನ ನಂಬಿದ್ರೆ ಏನ್ ಆಗ್ತದ ಅನ್ನೋದ ಮಾರ್ಗವನ್ನ ಯಾರು ನೀಡ್ತಾರಲ್ಲ, ಯಾರು ಕೇಳ್ತಾರಲ್ಲ, ಹೇಳಿದವರಿಗೂ ಕೇಳಿದವರಿಗೂ ಉನ್ನತ ಸ್ಥಾನ ಸಿಗ್ತದ ಅನ್ನೋ ಮಾತನ್ನ ಹೇಳ್ಕೊಂತ ಹೇಗ್ರಿ ಗುರುವಿನ ಆಶೀರ್ವಾದ ನಮಗಿತ್ತಂದ್ರ ಬಸ್ ಭವಸಾಗರವನ್ನ ಹೇಗೆ ದಾಟಬಹುದು ಅಂತಂದ್ರ ಒಂದು ಚಿಕ್ಕದಾಗಿ ಒಂದು ಕಥೆಯನ್ನ ನೋಡಿದ್ರೆ ಗೊತ್ತಾಗ್ತದೆ. ಇವು ತಾವೆಲ್ಲ ಅದಿರಿ, ಒಬ್ರ ಐವತ್ ಮಾಡಿದವ್ರದ್ರಿ, ಎಪ್ಪತ್ ಮಾಡಿದವ್ರದ್ರಿ, ಫೇಲ್ ಆಗಿ ಮತ್ತೆ ಹೊರಗೆ ಪಾಸ್ ಆಗಿ ಬಂದವ್ರಿದ್ರಿ. ನಾ ಫೇಲ್ ಆಗಿದೆ ಅಂತ ಯಾರು ಅನ್ಕೋಬೇಡಿ ಜೀವನದಾಗ. ಏ ಅವಳು ಫೇಲ್ ಆಗ ಆಕಿ ಫ್ರೆಂಡ್ಶಿಪ್ ಯಾಕಂತ ನಮ್ಮಲ್ಲಿ ಭಾವನೆ ಬರ್ತದೆ. ಫೇಲ್ ಆದ್ರ ಜೀವನದಾಗ ಬಂದಿಲ್ಲ ಅಂತ ಒಳ್ಳೆ ವ್ಯಕ್ತಿ ಆಗ್ತಾರೆ. ಫೇಲ್ ಆಗ್ಯಾರಂತ ಗೆಳತನ ಬಿಡಬಾರ್ದು, ಆದ್ರೆ ಫೇಲ್ ಆಗಕ್ಕೆ ಏನೋ ಒಂದು ವೀಕ್ನೆಸ್ ಇರ್ತದೆ. ಎಲ್ಲೋ.
ವಿಚಾರ ಮಾಡಬೇಕು. ಅದಕ್ಕೆ ನೀವೆಲ್ಲ ಅಂಬೇಡ್ಕರ್ ಬದಲು ಒಂದೆರಡು ಮಾತುಗಳನ್ನ ನಾನು ಹೇಳಬೇಕು. ಅಂಬೇಡ್ಕರ್ ಅವರು ಅವರು ದೊಡ್ಡ ವ್ಯಕ್ತಿಯಾಗಿ ಬೆಳಿಬೇಕಾದ್ರೆ ಕಾರಣ ಏನು ಅಂದ್ರೆ, ಬಹಳಷ್ಟು ಪುಸ್ತಕಗಳನ್ನ ಅವ್ರು ಏನ್ ಮಾಡ್ತಿದ್ರಪ್ಪ ಅಂದ್ರೆ ಓದ್ತಿದ್ರು. ಅವ್ರು ಎಲ್ಲೇ ಹೋಗ್ಲಿ ತಟ್ಟಿಗಟ್ಟಲೆ ಪುಸ್ತಕಗಳನ್ನ ತಗೊಂಡ್ಬರ್ತಿದ್ರು. ನಾವು ಬೇರೆ ಕಡೆ ಹೋದ್ರೆ ಏನೋ ಶೋಕಿ ಸಾಮಾನುಗಳನ್ನ ತರ್ತೀವಿ, ಆಗ ಪತ್ರ ಬರೀತಾರ. ಏನ್ ಬರೀತಾರ ಅಂದ್ರೆ, ನಿಮ್ಮ ನಂತರ ನಿಮ್ಮ ಮನೆಯಲ್ಲಿರುವ ಗ್ರಂಥಾಲಯವನ್ನ ನಮ್ಮ ವಿಶ್ವವಿದ್ಯಾಲಯಕ್ಕೆ ಕಳುಹಿಸಿಕೊಡಬೇಕು ಅಂತ ಬರ್ದಿರ್ತದ ಅದ್ರೊಳಗೆ. ಯಾಕ ಅಂತ ಕೇಳಿದಾಗ ಆ ವಿಶ್ವವಿದ್ಯಾಲಯದವರು ಹೇಳಿದ್ರಂತ, ನಮ್ಮ ವಿಶ್ವವಿದ್ಯಾಲಯದೊಳಗೆ ಇರ್ಲಾರ್ದಂತ ಪುಸ್ತಕಗಳು ಯಾರ ಮನೆಯೊಳಗಿದ್ದು ಅಂದ್ರೆ ಡಾಕ್ಟರ್ ಭೀಮರಾವ್ ಅಂಬೇಡ್ಕರ್ ಅವರ ಮನೆಯೊಳಗಿದ್ದು ಅನ್ನೋದನ್ನ ಆ ವಿಶ್ವವಿದ್ಯಾಲಯ ಅವರ ಪುಸ್ತಕಗಳನ್ನ ಬರಮಾಡಿಕೊಳ್ಳೋದಕ್ಕೆ ಅಂದ್ರೆ ಎಂತ ಅದ್ಭುತವಾಗಿರ್ತಕ್ಕಂಥ ಜ್ಞಾನವಂತರು ಅಂಬೇಡ್ಕರ್ ಅವರಾಗಿದ್ರು. ಮೊದಲ ಶಿಕ್ಷಣಕ್ಕೆ ನಾವು ಮಹತ್ವವನ್ನ ಕೊಡ್ಬೇಕು. ಅದಕ್ಕೆ ವಾಚನ ಹೇಳ್ತಾರವರ, ಶಿಕ್ಷಣವು ಹುಲಿಯ ಹಾಲು ಇದ್ದಂತೆ, ಶಿಕ್ಷಣವು ಹುಲಿಯ ಹಾಲು ಇದ್ದಂತೆ, ಅದನ್ನು ಕುಡಿದವರು ಗರ್ಜಿಸಲೇಬೇಕು ಅನ್ನುವಂತ ಮಾತನ್ನ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಹೇಳಿದ್ರು. ಅಂತ ಒಂದು ಶಕ್ತಿ. ಮತ್ತೆ ಇನ್ನೊಂದು ಸಂದೇಶವನ್ನ ಕೊಡ್ತಾರವ್ರ, ಮೈ ಮೇಲೆ ಹರಕು ಬಟ್ಟೆ ಇದ್ದರೂ ಪರವಾಗಿಲ್ಲ, ಮೈ ಮೇಲೆ ಹರಕು ಬಟ್ಟೆ ಇದ್ದರೂ ಪರವಾಗಿಲ್ಲ, ಪ್ರತಿಯೊಬ್ಬರ ಕೈಯಲ್ಲಿ ಪುಸ್ತಕಗಳಿರ್ಬೇಕು. ಆ ಪುಸ್ತಕಗಳೇ ಪುಸ್ತಕಗಳ ಆಹಾರ ಅನ್ನೋ.
ನೋಡ್ತಾ ಇರಿ ಸುದ್ದಿ ಸ್ಫೋಟ ನ್ಯೂಸ್, ಇದು ಸುದ್ದಿಗಳ ಮಹಾಸ್ಫೋಟ.